ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ನಾಗರ ಪಂಚಮಿ, ಹಾಗಾಗಿ ಎಲ್ಲರೂ ಮನೆಯವರೆಲ್ಲರೂ ಒಟ್ಟಿಗೆ ಜಮೀನು ಕಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಎಲ್ಲರೂ ಶನಿವಾರ ಮಾಡಿದ್ರು, ಆದರೆ ನಾವು ಭಾನುವಾರ ಮಾಡೋದು. ಅಂದರೆ ಏನಕ್ಕೆ ಅಂತಂದರೆ, ನಾವು ಚಿಕ್ಕವರಿದ್ದಾಗೆಲ್ಲ ಸ್ಕೂಲಿಗೆ ಹೋಗ್ತಿದ್ವಿ, ಕಾಲೇಜ್ಗೆ ಹೋಗ್ತಿದ್ವಿ. ಶನಿವಾರ ಮಾಡಿದ್ರೆ ಅಥವಾ ಗುರುವಾರ ಮಾಡಿದ್ರೆ ಅದು ರಜೆ ಹಾಕೋಕ್ಕಾಗಲ್ಲ. ಹಾಗಾಗಿ ರಜೆ ಹಾಕಿಸ್ತಾನೆ ಇರಲಿಲ್ಲ ನಮ್ಮ ಮನೆಗಳಲ್ಲಿ ಸುಮ್ಮ ಸುಮ್ಮನೆ ಹಂಗೆಲ್ಲ. ಹಾಗಾಗಿ ಭಾನುವಾರನೇ. ಸೊ ಪಂಚಮಿ ಯಾವತ್ತೇ ಬಿದ್ರೂ ನಮ್ಮ ಮನೇಲಿ ಪಂಚಮಿ ಮಾಡ್ತಾಯಿದ್ದಿದ್ದು ಮಾತ್ರ ಭಾನುವಾರನೇ. ಹಾಗಾಗಿ ಅದು ಅವಾಗಿಂದನೂ ಅದು ಹಾಗೆ ಬಂದ್ಬಿಟ್ಟಿರೋದ್ರಿಂದ ಈಗಲೂ ಸಹ ಭಾನುವಾರನೇ ನಮ್ಮ ಮನೆಯಲ್ಲಿ ಪಂಚಮಿಯನ್ನು ಮಾಡೋದು. ಸೊ ಬಂದ್ವಿ, ಬಂದು ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಪೂಜೆ ರೆಡಿ ಮಾಡೋ ಟೈಮಲ್ಲಿ ಪಾಪು ಬಾಳೆಹಣ್ಣು ನೋಡಿಬಿಟ್ಟು ಮಾಮಿ ಮಾಮಿ ಅನ್ನೋಕ್ಕೆ ಶುರು ಮಾಡ್ದ. ಆಮೇಲೆ ಅವನಿಗೊಂದು ಬಾಳೆಹಣ್ಣು ಕೊಟ್ಬಿಟ್ಟು ಅಲ್ಲಿ ಕೂರಿಸಿದ್ದೀನಿ. ಇಲ್ಲೆಲ್ಲ ಮಾಡೋರೆಲ್ಲ ಮಾಡ್ತಾಯಿದ್ದಾರೆ. ಆಲ್ರೆಡಿ ಯಾರೋ ಪೂಜೆ ಮಾಡಿಬಿಟ್ಟು ಹೋಗಿದ್ದರು ನಿನ್ನೆನೇ ಅನಿಸುತ್ತೆ. ಸೊ ಯಾರೂ ಪೂಜೆ ಮಾಡಿಲ್ಲ ಅಂತಂದರೆ ಬಂದು ತೊಪ್ಪೆ ನೀರೆಲ್ಲ ಹಾಕಿ, ರಂಗೋಲಿ ಹಾಕಿ ಎಲ್ಲ ಮಾಡ್ತಿದ್ವಿ. ಬಟ್ ಆಲ್ರೆಡಿ ಪೂಜೆ ಮಾಡಿರೋದ್ರಿಂದ ಅದೆಲ್ಲ ಏನೂ ಮಾಡಲಿಲ್ಲ. ಹೋದ ವರ್ಷ ನಾನು ಬಾಣಂತಿಯಾಗಿದ್ದೆ, ಹೋದ ವರ್ಷ ಬರಲಿಲ್ಲ ನಾನು. ಎಷ್ಟು ತಿಂಗಳು, ಮೋಸ್ಟ್ಲಿ 8 ಮಂತ್ಸ್ ಅನಿಸುತ್ತೆ. ಹೌದು, ಹಾಂ, 8 ತಿಂಗಳು ಆವಾಗ ಪಾಪುಗೆ. ಹಾಗಾಗಿ ಲಾಸ್ಟು ವರ್ಷ ಬಂದಿರಲಿಲ್ಲ. ನಾನು ಪ್ರತಿ ವರ್ಷವೂ ಉಪವಾಸ ಇದ್ದೇ ಇರ್ತೀನಿ. ಮುಂಚೆ ಎಲ್ಲ ಅಲ್ಲಿ ಆ ಜಮೀನಲ್ಲಿ ಮಾಡ್ತಿದ್ವಿ, ತೋಟದಲ್ಲಿ, ನಮ್ಮ ತೋಟದಲ್ಲಿ. ಅಲ್ಲೇ ಒಂದು ಹುತ್ತ ಇತ್ತು. ಬರ್ತಾ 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 ಯಾಕೋ ಹುತ್ತ ಬೆಳೀತಾನೆ ಇರಲಿಲ್ಲ, ಹಾಗೆ ಹೊರ್ಟೋಯ್ತು, ಹಾಳಾಯಿತು ಹುತ್ತ. ಹಾಗಾಗಿ ಅಲ್ಲಿ ಬಿಟ್ಬಿಟ್ವಿ. ಆಮೇಲಿಂದ ಇಲ್ಲಿ ಬೆಜ್ಜಲ್ ಭೂಮಿ ಇದೆ ನಮ್ಮದೇ, ಅಲ್ಲಿ ಬಂದು ಮಾಡೋದಕ್ಕೆ ಶುರು ಮಾಡಿದ್ವಿ. ಸೊ ಇವಾಗೆಲ್ಲ ಇಲ್ಲೇ ಬಂದು ಮಾಡೋದು ನಾವು ಪ್ರತಿ ವರ್ಷವೂ. ಮುಂಚೆ ಚಿಕ್ಕವರಿದ್ದಾಗೆಲ್ಲ ಚೆನ್ನಾಗಿರ್ತಿತ್ತು, ಎತ್ತಿನ ಗಾಡಿ ಎಲ್ಲ ಕಟ್ಕೊಂಡು ಹೋಗ್ತಾಯಿದ್ರು. ಇವಾಗೆಲ್ಲ ಗಾಡಿಗಳಲ್ಲಿ ಬಂದ್ಬಿಡ್ತೀವಿ. ನಂಗೆ ಇನ್ನೊಂದು ಚೆನ್ನಾಗಿ ನೆನಪಿರೋದೇನು ಅಂತಂದರೆ, ಚಿಕ್ಕವರಿದ್ದಾಗ ನಾವು ಪೂಜೆ ಎಲ್ಲ ಮುಗಿದ ಮೇಲೆ ದುಡ್ಡು ಎತ್ಕೊಳ್ಳೋಕೆ ಹೋಗ್ತಿದ್ವಿ. ಅಲ್ಲಿ ಕಾಯಿನೆಲ್ಲ ಹಾಕಿರ್ತಾರಲ್ಲ, ಮುಂಚೆ 50 ಪೈಸಾ 1 ರೂಪಾಯಿ ಎಲ್ಲ ಹಾಕ್ತಿದ್ರಲ್ಲ, ಆವಾಗ ಕಾಂಪಿಟೇಷನ್ ನಮಗೆಲ್ಲ ಆಯಿತಾ, ಹುತ್ತದೊಳಗಡೆ <laughs> ದುಡ್ಡು ಎತ್ಕೊಳ್ಳೋಕೆ ಹೋಗ್ತಿದ್ವಿ. ನಂಗೆ ಅದು ಈಗಲೂ ನಂಗೆ ಅದೇ ನೆನಪಾಗುತ್ತೆ, ನಾನು ದುಡ್ಡು ಎತ್ಕೋತಾ ಇದ್ದಿದ್ದೆ. ಸೊ ಪೂಜೆ ಆಗೋವರೆಗೂ ಸುಮ್ಮನಿರ್ತಿದ್ವಿ, ಪೂಜೆ ಮುಗಿಯೋದೇ ಕಾಯ್ತಾ ಇರ್ತಿದ್ವಿ ದುಡ್ಡು ಎತ್ಕೊಳ್ಳೋದಕ್ಕೆ ಅಂತ. ಒಂಥರ ಚಿಕ್ಕ ವಯಸ್ಸಿಂದೇ ಆ ಒಂದು ನೆನಪುಗಳೇ ಒಂಥರ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೊಂದೊಂದು ಸಲ. ಪಾಪುನ ಆ್ಯಕ್ಚುಲಿ ನಮ್ಮ ಜಮೀನಿಗೆ ಕರ್ಕೊಬಂದಿರೋದು ಇದೇ ಫಸ್ಟ್ ಟೈಮ್. ಮತ್ತು ಅವನಿಗೆ ಪಂಚಮಿನೂ ಇದು ಮೊದಲನೇ ಪಂಚಮಿ ಇದು. ಅವ್ನು ಇಷ್ಟು ವರ್ಷ ಅವನ್ನ ಇಷ್ಟು ದಿವಸದಲ್ಲಿ ಒಂದು ದಿವಸನೂ ನಾವು ನಮ್ಮ ತೋಟಕ್ಕೆ ಕರ್ಕೊಂಡೇ ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ಮಲಗಿದ್ದ ಪಾಪು ಅಂತ ಅಂದ್ಬಿಟ್ಟು ನಾನು ಮಣಿ ಇಬ್ಬರೇ ಹೋಗಿ ಬಂದಿದ್ವಿ. ಅದು ಬಿಟ್ಟರೆ ನಾನು ಹೋಗಿಲ್ಲ, ಹಂಗಾಗಿ ಪಾಪುನೂ ಯಾವತ್ತೂ ಕರ್ಕೊಂಡೇ ಬಂದಿರಲಿಲ್ಲ. ಇದೇ ಫಸ್ಟು ಕರ್ಕೊಂಬಂದಿರೋದು ಅವ್ನು ಹುಟ್ಟಿದಾಗಿಂದನೂ.
ಆಮೇಲೆ ಕೊನೇಲಿ ಅವನು ಗಂಧದ ಕಡ್ಡಿ ಹಚ್ಕೊಂಡು ಕೈ ಮುಗಿತಾ ಇದ್ದ. ಅದೊಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ ನೋಡಿ. ಅವನಿಗೆ ಪೂಜೆದೆಲ್ಲ ಮಾಡೋದು ಇಷ್ಟ ಆಗುತ್ತೆ. ದೇವ್ರ ಮನೆಗೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲೆಲ್ಲ ಹೋಗಿ ಬೊಟ್ಟಿಟ್ಕೊಳ್ಳೋದು, ಇಲ್ಲೂ ಹಾಗೆ ಮಾಡ್ತಿದ್ದ ಬಂದು ಅಲ್ಲಿರೋದೆಲ್ಲ ಹಣೆಗೆ ಇಟ್ಕೊತಿದ್ದ, ಮತ್ತು ನಮಸ್ಕಾರ ಮಾಡ್ಕೊಳ್ಳೋದು, ಹೀಗೆಲ್ಲ ಮಾಡ್ತಾಯಿದ್ದ. ಅವನಿಗೀಗ ಕರೆಕ್ಟಾಗಿ ನಿದ್ದೆ ಟೈಮ್ ಇದು. ಬೆಳಿಗ್ಗೆ ಸ್ನಾನ ಮಾಡಿಸ್ಕೊಂಡು ಬೇಗ ಕರ್ಕೊಂಬಂದ್ಬಿಟ್ಟಿದ್ದೀನಿ. ನಾವು ಆ್ಯಕ್ಚುಲಿ ಮನೇಲೆಲ್ಲ ಮಾಡಿಕೊಂಡು ಊಟ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ಹೊರಡೋ ಅಷ್ಟ್ರಲ್ಲಿ 11 ಗಂಟೆ 11:30 ಆಗುತ್ತೆ ಆಯಿತಾ. ಅವ್ನು 10:30ಗೆಲ್ಲ ಮಲ್ಕೊಂಬಿಡ್ಬೇಕಿತ್ತು, ಇವತ್ತು ಮಲಗಿಲ್ಲ. ನೋಡಲ್ಲಿ ಪೂಜೆ ಮಾಡ್ತಾಯಿದ್ದಾನೆ, ಮಲಗಿಲ್ಲ, ಹಾಗಾಗಿ ಸ್ವಲ್ಪ ಡಲ್ಲಾಗಿದ್ದಾನೆ ಅವನು. ಆದರೂ ಇದ್ದಕ್ಕಿದ್ದಂಗೆ ಒಂದೊಂದು ಸಲ ಆ್ಯಕ್ಟಿವ್ ಆಗಿಬಿಡ್ತಾನೆ. ಸೊ ಆಮೇಲೆ ಅಲ್ಲಿಂದ ಪೂಜೆ ಮುಗಿಸಿ ನಮ್ಮ ತೋಟಕ್ಕೆ ಬಂದ್ವಿ. ಇಲ್ಲಿ ಅಜ್ಜಿ ಸಮಾಧಿ ಮತ್ತು ತಾತನ ಸಮಾಧಿ ನಮ್ಮ ತೋಟದಲ್ಲೇ ಇರೋದು. ಅಲ್ಲಿ ಮರ ಕಾಣಿಸ್ತಿದೆಯಾ, ಅಲ್ಲಿ ಮಾಡ್ತಾಯಿದ್ದಾರೆ. ಅದು ಸಂಪಿಗೆ ಮರ. ಅಲ್ಲಿ ಮತ್ತು ಇಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲಿಂದ ಎಲ್ಲರೂ ತಿಂಡಿ ತಿನ್ನೋದಕ್ಕೆ ಕೂತ್ಕೊತೀವಿ. ತಿಂಡಿ ತಿನ್ನೋದಕ್ಕೆ ಕೂತ್ಕೊಳ್ಳೋ ಅಷ್ಟ್ರಲ್ಲಿ ಹತ್ತತ್ರ 1 ಗಂಟೆ ಆಗೋಗ್ಬಿಡುತ್ತೆ. ಇಷ್ಟು ಸಲನೂ ಲೇಟ್ ಆಗ್ತಿತ್ತು, ಈ ಸಲನೇ ಸ್ವಲ್ಪ ಬೇಗ ಆಗಿರೋದು. ಅವ್ನು ಅರ್ಶಿನ ಕುಂಕುಮ ನೋಡಿದ್ರೆ ಮಾತ್ರ, ಅವ್ನ ಕೈಗೆ ಸಿಕ್ಕರೆ ಮಾತ್ರ ಅವ್ನು ಬಿಡಲ್ಲ, ಬೇಕು ಬೇಕು ಅಂತ ಕೂತ್ಬಿಡ್ತಾನೆ. ವಿಭೂತಿ ಆಗಿರ್ಬೋದು, ಅರ್ಶಿನ ಕುಂಕುಮ ಇರ್ಬೋದು, ಏನಾದರೂ ಸರಿ, ಒಟ್ನಲ್ಲಿ ಅವನು ಹಣೆಗೆ ತೆಗೆದಿಟ್ಕೋಬೇಕು. ಇಡಿಸ್ಕೋತೀನಿ ಅಂತಂದರೆ ಬೇರೆಯವ್ರಿಗೂ ಎಲ್ಲರಿಗೂ ಒಂದು ಕಡೆಯಿಂದ ಇಟ್ಕೊಂಬರ್ತಾನೆ. ಆ ಥರ ಅವನಿಗೆ ಇದೆಲ್ಲ ತುಂಬ ಇಷ್ಟಪಟ್ಟು ಮಾಡ್ತಾನೆ. ನಾವು ಪ್ರತಿ ವರ್ಷವೂ ಹಾಗೆ ಅಲ್ಲಿ ತನಿ ಎರೆದ್ಬಿಟ್ಟು ಬಂದು ಈ ಸಮಾಧಿಗೆ ಬಂದು ಇಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲಿಂದ ಮುಂದಿಂದೆಲ್ಲ ತಿನ್ನೋದಕ್ಕೆಲ್ಲ ಶುರು ಮಾಡೋದು. ಸೊ ಹಿಂಗೆ ಪ್ರತಿ ವರ್ಷವೂ ಇದೇ ಥರ ಇರುತ್ತೆ. ಸೊ ಈ ವರ್ಷವೂ ಇದೇ ಥರ ಮಾಡ್ತಾಯಿದ್ದೀವಿ. ಅಜ್ಜಿ ತೀರ್ಕೊಂಡಿದ್ದು ಆದಮೇಲೆ ನಾನು ಬಂದಿರಲಿಲ್ಲ. ಸೊ ಇದು ನನಗೆ ಫಸ್ಟ್ <laughs> ಮಾಡ್ತಾಯಿರೋದು ನನ್ನ ಪೂಜೆ. ಆವಾಗ ನಾನು ತೀರ್ಕೊಂಡಾಗ 4 ತಿಂಗಳು ಬಾಣ್ತಿ, ಪಾಪು 4 ತಿಂಗಳು ಆವಾಗ. ಸೊ ಪಾಪುಗೆ ಕೊಟ್ಟೆ. ಅವನು ಹಂಗೆ ಗಂಧದ ಕಡ್ಡಿ ಕೊಡೋಕ್ಕೆ ಭಯ, ಅದು ಎಲ್ಲಿ ಮುಖಕ್ಕೆ ಹಿಂಗೆ ಚುಚ್ಕೊಂಬಿಡ್ತಾನೋ ಅಂತ. ಒಂದೊಂದು ಸಲ ಏನಿಲ್ಲ, ಆರಾಮಾಗಿ ಮಾಡ್ತಾನೆ. ಒಂದೊಂದು ಸಲ ಖುಷಿಗೆ ಹಿಂಗಿಂಗೆಲ್ಲ ಆಡಿಸ್ಬಿಡ್ತಾನೆ, ಮುಖಕ್ಕೆಲ್ಲ ಚುಚ್ಕೊಂಬಿಡ್ತಾನೆ, ಕೈಯೆಲ್ಲ ಹಿಡ್ಕೊಂಬಿಡ್ತಾನೆ ಒಂದೊಂದು ಸಲ. ಅದು ನನಗೆ ಸ್ವಲ್ಪ ಭಯ. ಆಮೇಲೆ ಕೊಟ್ಬಿಟ್ರೆ ವಾಪಸ್ ಹತ್ರ ಈಸ್ಕೊಳ್ಳೋದು ತುಂಬ ಕಷ್ಟ. ಸಖತ್ ಹಠ ಮಾಡ್ತಾನೆ ವಾಪಸ್ ಕೊಡೋದಕ್ಕೆ. ಏನೋ ಮಾಡಿ ಪೂಸಿ ಹೊಡೆದು ಆಮೇಲೆ ಇಸ್ಕೋಬೇಕು ಅವನ ಹತ್ರ. ಆಮೇಲೆ ಮ್ಯಾಚ್ ಬಾಕ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಅದನ್ನು ಕೈಯಲ್ಲೇ ಚುಚ್ಚಿ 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 ತೂತು ಮಾಡಿ ಮಾಡಿ ಬೆಂಕಿ ಕಡ್ಡಿನೆಲ್ಲ ತೆಗೆದು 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 ಬಿಸಾಕ್ತಾನೆ. ಆ ಥರ ಅವನು ಮ್ಯಾಚ್ ಬಾಕ್ಸ್ ಅಂದ್ಬಿಟ್ರೆ ಹುಡ್ಕಿ ಹುಡ್ಕಿ ಇಸ್ಕೊಂಬಿಡ್ತಾನೆ, ಬಿಡೋದೇ ಇಲ್ಲ.
ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಈಗ ವಡೆ ಬೇಯಿಸ್ತಾ ಇದ್ದಾರೆ. ನಾವು ಎಲ್ಲನೂ ಮನೇಲೇ ಮಾಡ್ಕೊಂಬಂದ್ಬಿಟ್ಟಿರ್ತೀವಿ, ಬಟ್ ವಡೆ ಮಾತ್ರ ಬಿಸಿ ಬಿಸಿಯಾಗಿರಲಿ ಅಂತ ಅಂದ್ಬಿಟ್ಟು ಇಲ್ಲಿ ಬೇಯಿಸ್ಕೊಂಬಿಡ್ತೀವಿ. ಇಷ್ಟು ಸಲಿನೂ ಕಲ್ಲು ಹಾಕ್ಬಿಟ್ಟು ಸೌದೆಗಳೆಲ್ಲ ತಂದು ಬೆಂಕಿ ಹಚ್ಬಿಟ್ಟು ಆಮೇಲೆ ವಡೆ ಮಾಡ್ತಿದ್ರು. ಇವಾಗೆಲ್ಲ ಈ ಹೊಸಲಿಂದ ಅನಿಸುತ್ತೆ ಮೇ ಬಿ ಈ ಥರ ಚಿಕ್ಕ ದೋಸೆಲಿ ತಗೊಂಡು ಇಲ್ಲೇ ಮಾಡ್ಕೊತಾರೆ. ಆಮೇಲೆ ಎಲ್ಲ ತಿಂಡಿ ತಿಂತಾ ಕೂತಿದ್ದೀವಿ. ಏನೇನು ಮಾಡ್ಕೊಂಡಿದ್ವಿ ಅಂತಂದರೆ ಉಪ್ಪಿಟ್ಟು, ಬೆಲ್ಲದನ್ನ ಮತ್ತು ಸಕ್ಕರೆ ಬಾಳೆಹಣ್ಣು, ಹಸಕ್ಕಿ ತಂಬಿಟ್ಟು, ಎಳ್ಳು ತಂಬಿಟ್ಟು, ಕೋಸಂಬರಿ, ತೂತೊಡೆ, ಖಾರದೊಡೆ ಎಲ್ಲ ಇರುತ್ತೆ. ಇಷ್ಟು ವೆರೈಟಿ ವೆರೈಟಿ ಐಟಮ್ಸ್ ಇರುತ್ತೆ. ಬಟ್ ನನಗೆ ಅಷ್ಟು ತಿನ್ನೋಕ್ಕೆ ಆಗಲ್ಲ, ಹೊಟ್ಟೆ ಹಸ್ದುಬಿಟ್ಟಿರುತ್ತಲ್ಲ, ಹೊಟ್ಟೆ ಹಸ್ದಿರೋ ಹೊಟ್ಟೆಗೆ ಅದೆಲ್ಲ ಜಾಸ್ತಿ ತಿನ್ನೋಕ್ಕೆ ಆಗಲ್ಲ. ತುಂಬ ಲೈಟಾಗಿ ತೊಗೋಬೇಕು ಅನಿಸುತ್ತೆ, ಹೊಟ್ಟೆ ತುಂಬ ತಿನ್ನೋಕ್ಕೆ ಆಗಲ್ಲ. ಫಸ್ಟ್ ರೌಂಡ್ ಎಲ್ಲರದ್ದು ಜೆಂಟ್ಸ್ದೆಲ್ಲ ತಿಂದು ಊಟ ಆಯಿತು. ಆಮೇಲಿಂದ ಈಗ ಕೊನೆಯಲ್ಲಿ ನಾವು ಕೂತಿದ್ದೀವಿ. ಒಂದಷ್ಟು ಜನ ಮಲ್ಕೊಳ್ಳೋರೆಲ್ಲ ತಿಂದ್ಬಿಟ್ಟು ತಿಂದ್ಬಿಟ್ಟು ಅಲ್ಲಿ ಮಲಗಿದ್ದಾರೆ. ಸೊ ಒಂಥರ ಚೆನ್ನಾಗಿರುತ್ತೆ, ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದಂಗೆ ಆಗುತ್ತೆ ಈ ಥರ ತೋಟದಲ್ಲಿ. ಈ ಥರ ತೋಟದಲ್ಲೆಲ್ಲ ಕೂತ್ಕೊಂಡು ಊಟ ಮಾಡೋದು ಅದೆಲ್ಲನೂ ಒಂಥರ ಚೆನ್ನಾಗಿರುತ್ತೆ. ಈ ಸಲ ಪಾಪು ಇದ್ದಾನೆ ಅಂತ ನಾನು ಇಲ್ಲೇ ಕೂತಿದ್ದೀನಿ. ನಾನು ಪ್ರತಿ ವರ್ಷ ಬಂದರೆ ತಿಂದ್ಬಿಟ್ಟು ಬೇಲಿ ಬೇಲಿ ಸುತ್ತಕ್ಕೆ ಹೋಗ್ತಿದ್ದೆ. ಇಲ್ಲೆಲ್ಲ ಎಷ್ಟೊಂದು ಇದಿದೆ ಗೊತ್ತಾ, ಏನು ಎಲ್ಚಿ ಮರಗಳಿವೆ, ನಾಲ್ಕೈದು ಎಲ್ಚಿ ಮರಗಳಿವೆ. ಎಲ್ಲ ಮರಗಳಿಗೂ ಹೋಗಿ ಸುತ್ತಕೊಂಡು ಎಲ್ಚಿ ಹಣ್ಣು ಆಯ್ಕೊಂಡು ತೊಗೊಂಬರ್ತಿದ್ದೆ. ಈ ಸಲ ಪಾಪು ಇರೋದ್ರಿಂದ ಅವ್ನು ನಾನು ಹೋದರೆ ಅವನು ಹಠ ಮಾಡ್ತಾನೆ ಬರೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲೂ ಹೋಗಲಿಲ್ಲ, ಅಲ್ಲೇ ತಿಂದ್ಕೊಂಡು ಅಲ್ಲೇ ಕೂತಿದ್ದೆ. ಸಮ್ಟೈಮ್ಸ್ ಅನಿಸುತ್ತೆ ಲೈಫ್ ಎಷ್ಟು ಚೇಂಜ್ ಆಗೋಯ್ತು ಅಲ್ವಾ ಅಂತ. ಪಾಪು ಬರೋದಕ್ಕಿಂತ ಮುಂಚೆ ಒಂಥರ ಲೈಫ್ ಇತ್ತು, ಅವ್ನು ಬಂದಮೇಲಿನ ಲೈಫೇ ಒಂಥರ, ಏನೂ ಜವಾಬ್ದಾರಿ ಇರಲಿಲ್ಲ ಅವಾಗೆಲ್ಲ. ಈಗ ಒಂಥರ ಜವಾಬ್ದಾರಿ ಅನ್ನೋದು ಬಂದ್ಬಿಡುತ್ತೆ. ಸೊ ಲಾಸ್ಟ್ ಟೈಮ್ ಬಂದಾಗ ಈ ಗೂಡನ್ನ ನೋಡ್ಕೊಂಡು ಹೋಗಿದ್ದೆ. ಮೋಸ್ಟ್ಲಿ ಅದು ಆವಾಗಷ್ಟೇ ಕಟ್ಟಿತ್ತು. ಈಗ ಅಲ್ಲಿ ಹಕ್ಕಿಗಳಿಲ್ಲ, ಎಲ್ಲ ಫುಲ್ ಒಣಗೋಗ್ಬಿಟ್ಟಿದೆ. ನಾನು ಅದು ಯಾವಾಗ ಗೂಡು ಬೀಳುತ್ತೆ ಅಂತ ಕಾಯ್ಕೊಂಡಿದ್ದೀನಿ, ಅದು ಬಿದ್ದೇ ಇಲ್ಲ. ಇಲ್ಲಿ ನುಗ್ಗೆ ಸೊಪ್ಪೆಲ್ಲ ಬಿಟ್ಟಿದೆ. ಲಾಸ್ಟ್ ಟೈಮ್ ಬಂದಿದ್ದಾಗ ಬಿಟ್ಟೇ ಇರಲಿಲ್ಲ, ಈಗ ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಬಂದ್ಬಿಟ್ಟಿದೆ. ಈಗ ಮನೆಗೆ ಕಿತ್ಕೊಂಡು ಹೋಗಬೇಕು ನುಗ್ಗೆ ಸೊಪ್ಪನ್ನ, ಅದಕ್ಕೆ ಕಿತ್ಕೊಳ್ಳೋಣ ಅಂತಂದ್ಬಿಟ್ಟು ಬಂದೆ. ಇಲ್ಲಿ ಪಪ್ಪು ಮಣ್ಣು ತಗೊಂಡು ಆಟ ಆಡ್ತಾ ಕೂತಿದ್ದಾನೆ. ಅವನಿಗೆ ನಿದ್ದೆಗೆ ಬಂದ್ಬಿಟ್ಟಿದ್ರು ಮಲಗಿಸಿದ್ರು ಮಲ್ಕೊತಿಲ್ಲ. ನಾನು ತೊಡೆ ಮೇಲೆ ಮಲಗ್ಸೋಕ್ಕೆಲ್ಲ ಟ್ರೈ ಮಾಡ್ತಿದ್ದೀನಿ, ಒಂಚೂರು ಮಲಗ್ತಿಲ್ಲ. ಅಲ್ಲಿ ಇಲ್ಲಿ ಓಡಾಡೋದು, ಆ ಕಡೆಯಿಂದ ಈ ಕಡೆ ಓಡೋದು, ಆ ಕಡೆಯಿಂದ ಆ ಕಡೆ ಓಡೋದು, ಹಂಗೆ ಓಡಾಡಿಕೊಂಡು ಈಗ ಸೈಲೆಂಟಾಗಿ ಒಂದು ಕಡೆ ಮಣ್ಣು ತಗೊಂಡು ಆಟ ಆಡ್ತಾ ಕೂತಿದ್ದಾನೆ. ನಾನು ಬಿಡು ಆಟ ಆಡಲಿ, ಅವ್ನಿಗೆ ಮಣ್ಣೆಲ್ಲ ಎಲ್ಲಿ ಸಿಗುತ್ತೆ ಅಲ್ವಾ, ಊರಿಗೆ ಬಂದರೆ ಮನೆ ಮುಂದೆ ಎಲ್ಲ ಅಲ್ಲಿ ಮಣ್ಣೇ ಇಲ್ಲ. ಸೊ ಆಟ ಆಡಲಿ ಬಿಡು ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಪಾಡಿಗೆ ಅವನು ಎಷ್ಟು ಸುಮಾರು ಸುಮಾರು ಹೊತ್ತು ಆಟ ಆಡ್ದ ಹಿಂಗೆ ಮಣ್ಣು ತೊಗೊಂಡು.